ಆನೇಕಲ್ ತಾಲೂಕಿನ ಮುತ್ತಾನಲ್ಲೂರು ಗ್ರಾಮದಲ್ಲಿ doctor B R Ambedkar youth association ನೇತೃತ್ವದಲ್ಲಿ ನಡೆದ ಬುದ್ಧ ಪೂರ್ಣಿಮಾ ಪ್ರಯುಕ್ತ ಬುದ್ಧ ಬೆಳದಿಂಗಳ ಗೀತೆಗಳು ಮತ್ತು ಎಸ್ಎಸ್ಡಿ ಮಾರ್ಷಲ್ಗಳು ಹಾಗೂ ಸಾರ್ವಜನಿಕರ ವತಿಯಿಂದ ದೀಪಪಥ ಸಂಚಲನ ಕಾರ್ಯಕ್ರಮ ಮತ್ತು ದಲಿತ ಕವಿ ದಿವಂಗತ ಡಾಕ್ಟರ್ ಸಿದ್ದಲಿಂಗಯ್ಯನವರ ಊರುಕೇರಿ ನಾಟಕ ಪ್ರದರ್ಶನ ಏರ್ಪಡಿಸಲಾಗಿತ್ತು. ಹಾಗೆಯೇ ಮುತ್ತಾನಲ್ಲೂರು ಗ್ರಾಮದ ಮುಖ್ಯ ರಸ್ತೆಯಲ್ಲಿ ಬುದ್ಧನ ಪ್ರತಿಮೆಯೊಂದಿಗೆ ಮೇಣದ ಬತ್ತಿ ಹಿಡಿದು ಮೆರವಣಿಗೆಯಲ್ಲಿ ನಾವೆಲ್ಲರೂ ಬುದ್ಧನ ತತ್ವ ಸಿದ್ಧಾಂತಗಳನ್ನು ಮೈಗೂಡಿಸಿಕೊಂಡು ಬುದ್ಧನ ದಾರಿಯಲ್ಲಿ ಎಲ್ಲರೂ ಒಟ್ಟಾಗಿ ಸಾಗೋಣ ಎಂದು ಗ್ರಾಮಸ್ಥರಲ್ಲಿ ಜಾಗೃತಿ ಮೂಡಿಸಲಾಯಿತು. ಇನ್ನು ವೇದಿಕೆ ಕಾರ್ಯಕ್ರಮದಲ್ಲಿ ಭೂಮಿ ತಾಯಿ ಬಳಗದಿಂದ ಪರಿವರ್ತನೆ ಗೀತೆಗಳನ್ನು ಹಾಡಲಾಯಿತು. ಜೊತೆಗೆ ಗಣ್ಯರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ಶ್ರೀ ಅನಿರುದ್ಧ್ ಬಂತೇಜಿಗಳು, ಶ್ರೀಯುತರಾದ ಸುಜ್ಞಾನಮೂರ್ತಿ, ಜಯರಾಮ್ ಸರ್ಜಾ, ಶಿವು, ವಕೀಲರಾದ ಶ್ರೀನಿವಾಸ್, ಪುರುಷೋತ್ತಮ್, ಆನಂದ್ ಚಕ್ರವರ್ತಿ, ಮುತ್ತಾನಲ್ಲೂರು ಮುರಳಿ, ಮುತ್ತಾನಲ್ಲೂರು ಮುನಿರಾಜು, ರಾವಣ, ರಾಧಮ್ಮ, ತೇಜಸ್ವಿನಿ ಶ್ರೀನಿವಾಸ ರೆಡ್ಡಿ, ನಾಗರಾಜ್ ಮೌರ್ಯ, ಆದೂರು ಪ್ರಕಾಶ್, ಜಿಗಣಿ ರಾಮಕೃಷ್ಣ ಮತ್ತು ಅಂಬೇಡ್ಕರ್ ವಾದಿಗಳು ಹಾಗೂ ಮುತ್ತಾನಲ್ಲೂರು ಗ್ರಾಮಸ್ಥರು ಭಾಗವಹಿಸಿದ್ದರು.
सम्बुद्धस्स बुद्धं शरणं गच्छामि। धम्मं शरणं गच्छामि। संघं शरणं गच्छामि। बहुजनहिताय बहुजनसुखाय साधु साधु साधु। सम्बुद्धस्स बुद्धं शरणं गच्छामि। धम्मं शरणं गच्छामि। संघं शरणं गच्छामि। बहुजनहिताय बहुजनसुखाय साधु साधु साधु। सम्बुद्धस्स बुद्धं शरणं गच्छामि। धम्मं शरणं गच्छामि।
ಸಂಘಂ ಶರಣಂ ಗಚ್ಛಾಮಿ. ಬಹುಜನಹಿತಾಯ ಬಹುಜನ ಸುಖಾಯ. ಸಾಧು ಸಾಧು ಸಾಧು. ಸಂಬುದ್ಧಸ್ಸ ಬುದ್ಧಂ ಶರಣಂ ಗಚ್ಛಾಮಿ. ಧಮ್ಮಂ ಶರಣಂ ಗಚ್ಛಾಮಿ. ಸಂಬುದ್ಧಸ್ಸ ಬುದ್ಧಂ ಶರಣಂ ಗಚ್ಛಾಮಿ. ಧಮ್ಮಂ ಶರಣಂ ಗಚ್ಛಾಮಿ. ಸಂಘಂ ಶರಣಂ ಗಚ್ಛಾಮಿ. ಬಹುಜನಹಿತಾಯ ಬಹುಜನ ಸುಖಾಯ. ಸಾಧು ಸಾಧು ಸಾಧು. ಮುತ್ತಿನಂತೆ ಹೂವೊಳಗಿನ ಪರಿಮಳದಂತೆ
ನಿಮ್ಮೊಂದಿಗೆ ನಾವಿರುವೆವು ಸದಾ.
ನಿಮ್ಮೊಂದಿಗೆ ನಾವಿರುವೆವು ಸದಾ.
ನಮ್ಮೆದೆಯಲಿ ನೀ ನೆಲೆಸಿರು, ನಮ್ಮನ್ನು ಹಾರೈಸುತ್ತ.
ನಮ್ಮೆದೆಯಲಿ ನೀ ನೆಲೆಸಿರು, ನಮ್ಮನ್ನು ಹಾರೈಸುತ್ತ. ನಮೋ ತಸ್ಸ ಭಗವತೋ ಅರಹತೋ ಸಮ್ಮಾ ಸಂಬುದ್ಧಸ್ಸ. ನಮೋ ತಸ್ಸ ಭಗವತೋ ಅರಹತೋ ಸಮ್ಮಾ ಸಂಬುದ್ಧಸ್ಸ. ಬುದ್ಧಂ ಶರಣಂ ಗಚ್ಛಾಮಿ. ಧಮ್ಮಂ ಶರಣಂ ಗಚ್ಛಾಮಿ. ಸಂಘಂ ಶರಣಂ ಗಚ್ಛಾಮಿ.
ಜ್ಞಾನವ ಮನಸ್ಸಿಟ್ಟು ಪಾಲಿಸುತ್ತ,
ಮನಸ್ಸಿಟ್ಟು ಪಾಲಿಸುತ್ತ.
ಭಗವತೋ ಅರಹತೋ ಸಮ್ಮಾ ಸಂಬುದ್ಧಸ್ಸ. ನಮೋ ತಸ್ಸ ಭಗವತೋ ಅರಹತೋ ಸಮ್ಮಾ ಸಂಬುದ್ಧಸ್ಸ. ಬುದ್ಧಂ ಶರಣಂ ಗಚ್ಛಾಮಿ, ಧಮ್ಮಂ ಶರಣಂ ಗಚ್ಛಾಮಿ, ಸಂಘಂ ಶರಣಂ ಗಚ್ಛಾಮಿ. ಎಲ್ಲ ಜೋರ್ ಚಪ್ಪಾಳೆ ತಟ್ಟಬೇಕು. ಜೋರಾಗಿ ಒಂದ್ಸರಿ ಜೋರಾಗಿ ಚಪ್ಪಾಳೆ ಕೊಡಿ. ಚಪ್ಪಾಳೆ.
ಹೇಳಿದ ಅತಿಯಾಸೆ ಮನದೊಳಗೆ.
ಇವತ್ತು ತುಂಬು ಹುಣ್ಣಿಮೆಯ ದಿನ. ನಿಮ್ಗೆಲ್ಲ ಹಿಂದೆ ತಿರುಗಿ ನೋಡಿದ್ರೆ ಹುಣ್ಣಿಮೆ ಆದ ಚಂದ್ರ ಕಾಣಿಸ್ತಾ ಇದೆ ನಿಮ್ಗೆ. ಸೊ ಇವತ್ತು ತುಂಬಾ ವಿಶೇಷವಾದ ದಿನ. ಭಗವಾನ್ ಬುದ್ಧರು ಈ ಸಮಾಜಕ್ಕೋಸ್ಕರ ತಮ್ಮ ರಾಜ ಆಗಿದ್ರು ಕೂಡ ಇದು ಅದನ್ನೆಲ್ಲ ಬಿಟ್ಟು ಸಮಾಜದಲ್ಲಿರುವಂತಹ ಶೋಷಣೆ, ಆಸೆ, ದುಃಖ ಇದೆಲ್ಲದಕ್ಕೂ ಉತ್ತರನ ಕಂಡುಹಿಡಬೇಕಂತ ರಾಜ್ಯನ ಬಿಟ್ಟು ಹೋಗ್ತಾರೆ. ಹಾಗಾಗಿ ಇವತ್ತಿನ ದಿನ ಅಂಬೇಡ್ಕರ್ ಯೂತ್ ಅಸೋಸಿಯೇಷನ್ ಮತ್ತು ಮುತ್ತಾಳ ಗ್ರಾಮಸ್ಥರಿಂದ ಬುದ್ಧನ ಒಂದು ಶ್ರದ್ಧೆ, ಮೈತ್ರಿ, ಕರುಣೆ, ಸಮಾನತೆಗಾಗಿ ಈ ಒಂದು ಕಾರ್ಯಕ್ರಮನ, ಆ, ಬುದ್ಧ ಪೂರ್ಣಿಮೆ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಹಾಗಾಗಿ ನೀವೆಲ್ಲ ಬಂದಿರೋದಕ್ಕೆ ತುಂಬ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನ ಅಳಿಸ್ತಾ ಇದ್ದೇವೆ. ಸೊ ಮೊದಲಿಗೆ ಈ ಕಾರ್ಯಕ್ರಮಕ್ಕೆ ಭಗವಾನ್ ಬುದ್ಧರ ಅನುಯಾಯಿ ಮತ್ತೆ ಅವರ ಒಂದು ಉಪಾಸನ, ಅವರ ಒಂದು ಉಪದೇಶಗಳನ್ನ ತಾರ್ಕೊಂಡು ತಿರುಗ ಓಡಾಡ್ತಾ ಇರುವಂತಹ ನಮ್ಮೆಲ್ಲರ ಆ, ಅಚ್ಚುಮೆಚ್ಚಿನ ಅನಿರುದ್ಧ ಬಂತೇಜ್ ಅವರು ಭಗವಾನ್ ಬುದ್ಧರು ಹೇಳಿರುವಂತಹ ಪಂಚಶೀಲಗಳನ್ನ ಹೇಳೋದ್ರ ಮುಖಾಂತರ ಈ ಕಾರ್ಯಕ್ರಮಕ್ಕೆ ಅಧಿಕೃತವಾದಂತಹ ಚಾಲನೆ ಕೊಡ್ತಾರೆ. ಹಾಗಾಗಿ ನಾವು ಶ್ರದ್ಧೆ ಭಕ್ತಿಯಿಂದ ಅವ್ರು ಏನ್ ಹೇಳ್ತಾರೋ ಅದನ್ನ ನಾವು ಪಾಲನೆ ಮಾಡೋಣ ಅಂತ ಹೇಳ್ತಿ ಅವ್ರನ್ನ ವೇದಿಕೆ ಮೇಲೆ ಬರಕ್ಕೆ ಹೇಳ್ತಾ ಇದ್ದೀನಿ.
ಮಧ್ಯಮ ಮಾರ್ಗ ಹೇಳ್ತಾರೆ, ಈ ನಿಬ್ಬಾನಕ್ಕೆ ಹೋಗ್ತಾರೆ. ನಿಬ್ಬಾನ ಧರ್ಮದಲ್ಲಿ ಎಲ್ಲರೂ.
ಮಾನಿಟರ್ ಸೌಂಡ್ ಕೊಡಮ್ಮ, ಮಾನಿಟರ್ ಸೌಂಡ್.
ಹೇ ಭುವಿ, ನೀ ಧನ್ಯಳಾದೆ ಸಮ್ಮ ಸಂಬುದ್ಧನ ಹಡೆದು. ಹೇ ಭುವಿ, ನೀ ಪಾವನಳಾದೆ ಸಮ್ಮ ಸಂಬುದ್ಧನ ನಡೆದು. ಹೇ ಧರೆ ವಸುಂಧರೆ, ನಿನ್ನ ಮೈತ್ರಿಗೆ ಸ್ಫೂರ್ತಿಯಾರೇ, ನಿನ್ನ ಕರುಣೆಗೆ ಸಾಟಿಯಾರೇ. ಹೇ ಭುವಿ, ನೀ ಧನ್ಯಳಾದೆ ಸಮ್ಮ ಸಂಬುದ್ಧನ ಹಡೆದು. ಹೇ ಧರೆ ವಸುಂಧರೆ, ನೀಲಾಂಬರವೇ ನೀ ಹಂದರವಾಗಿ, ನಿನ್ನ ಕಣ್ಣುಗಳು ಕೋಟಿ ತಾರೆಗಳಾಗಿ. ನೀಲಾಂಬರವೇ ನೀ ಹಂದರವಾಗಿ, ನಿನ್ನ ಕಣ್ಣುಗಳು ಕೋಟಿ ತಾರೆಗಳಾಗಿ. ಆಷಾಢದ ಚಂದಿರನೇ ಅಂತಃಪುರವಾಗಿ, ಶುದ್ಧೋದನ ಮಳೆಯಾಗಿ, ಮಹಮಾಯೆಳೆಯಾಗಿ, ಶುದ್ಧೋದನ ಮಳೆಯಾಗಿ, ಮಹಮಾಯೆಳೆಯಾಗಿ, ಬಿಳಿಯಾನೆಯಾಗಿ ಹೊತ್ತವನ ನೀ ಹಡೆದ ಮಡಿಲು ಮಿಂದೆಳಿವನ. ಹೇ ಭುವಿ, ನೀ ಧನ್ಯಳಾದೆ ಸಮ್ಮ ಸಂಬುದ್ಧನ ಹಡೆದು. ಹೇ ಧರೆ ವಸುಂಧರೆ.
ಪೂರ್ಣಿಮೆ ಪೂರ್ಣಿಮೆ ಬುದ್ಧ ಪೂರ್ಣಿಮೆ, ಬುದ್ಧನ ಮನದ ಬಾನಂಗಳದಿ ಬೆಳಗಿದ ಬೆಳ್ಳಿ ಹುಣ್ಣಿಮೆ, ಬೆಳಗಿದ ಬೆಳ್ಳಿ ಹುಣ್ಣಿಮೆ.
ಮಾನಿಟರ್ ಮಾನಿಟರ್ ಕೊಡಪ್ಪ, ಮಾನಿಟರ್ ಕೊಡ ಸಾಕು.
ಕಡಲುಕ್ಕಿ ಮುಗಿಲೆತ್ತರಕ್ಕೇರುವ ಮಹಾಮಾಯ ಮಡಿಲಿಂದ ಉದಯಿಸಿ ಆರು ವರ್ಷಗಳ ಕಠಿಣ ಜಪ ತಪದ ಫಲ ಫಲಿಸಿ ಸಾರ್ವಭೌಮ ಸಿದ್ಧಾರ್ಥ ಬುದ್ಧನಾದನಿಲ್ಲಿ. ಪೂರ್ಣಿಮೆ ಪೂರ್ಣಿಮೆ ಬುದ್ಧ ಪೂರ್ಣಿಮೆ, ಬುದ್ಧನ ಮನದ ಬಾನಂಗಳದಿ ಬೆಳಗಿದ ಬೆಳ್ಳಿ ಹುಣ್ಣಿಮೆ, ಬೆಳಗಿದ ಬೆಳ್ಳಿ ಹುಣ್ಣಿಮೆ.
ಸಂಬುದ್ಧಸ್ಸ ಬುದ್ಧಂ ಶರಣಂ ಗಚ್ಛಾಮಿ, ಧಮ್ಮಂ ಶರಣಂ ಗಚ್ಛಾಮಿ, ಸಂಘಂ ಶರಣಂ, ಧಮ್ಮಂ ಶರಣಂ ಗಚ್ಛಾಮಿ, ಸಂಘಂ ಶರಣಂ ಗಚ್ಛಾಮಿ. ಬಹುಜನಹಿತಾಯ ಬಹುಜನ ಸುಖಾಯ ಸಾಧು.
ಬುದ್ಧ ಬೆಳದಿಂಗಳ ಕಾರ್ಯಕ್ರಮ ಮಾಡ್ತಾ ಮಾಡ್ತಾ ಇದ್ದಾರೆ. ಭಾಳ ಸೊಗಸಾಗಿ, ಭಾಳ ಅದ್ಧೂರಿಯಾಗಿ ಮಾಡಿದ್ರು.
ಮೇಲೆ ಬರಬೇಕು.
ಮಕ್ಕಳು ಮತ್ತು ಮಹಿಳೆಯರು, ಆಮೇಲೆ ಹಿರಿಯರು, ಈ ಗ್ರಾಮಸ್ಥರ ಗ್ರಾಮದ ಎಲ್ಲ ಬಂಧುಗಳು ಬಂದು ಭಾಗವಹಿಸಿದ್ದಾರೆ.
ಅಂದಂಗಳ್ಳಿ B M T C Murugesh ಅವರು, ಪ್ರಭಾಕರ್ ಅವರು, ಮತ್ತು ಗುಡ್ಡೇಟಿ ಅನಿಲ್ ಅವರು,
ಈ ಬುದ್ಧ ಬೆಳದಿಂಗಳ ಕಾರ್ಯಕ್ರಮವನ್ನು ಸಾಮ್ರಾಟ್ ಅಶೋಕ್ ಅವರು ಪ್ರಾರಂಭ ಮಾಡಿದ್ದಿದ್ದು.
ಯಲವತ್ತಿ ಲಕ್ಷ್ಮಣ್ ಅವರು ವೇದಿಕೆ ಮೇಲೆ ಬರಬೇಕು.
ಅವರು ಬದುಕಿರುವಾಗಲೇ ಎಂಬತ್ತು ನಾಲ್ಕು ಸಾವಿರ ಬುದ್ಧ ಸ್ತೂಪಗಳನ್ನು ಸ್ಥಾಪನೆ ಮಾಡಿ ಎಲ್ಲ ಹುಣ್ಣಿಮೆಯ ದಿವಸ, ಪ್ರತಿ ಹುಣ್ಣಿಮೆಯ ದಿವಸ ಇದು ಧಮ್ಮೋತ್ಸವ ಅಂತ ಹೇಳಿ ಕಾರ್ಯಕ್ರಮಗಳು ಮಾಡ್ತಾ, ಬುದ್ಧ ಪೂರ್ಣಿಮೆ ಕಾರ್ಯಕ್ರಮಗಳು ಮಾಡ್ತಾಯಿದ್ರು.
ಇನ್ನಕ್ಕಿ ಗಂಧ ಅವರು ವೇದಿಕೆ ಮೇಲೆ ಬರಬೇಕು. ದೇವರಗದ್ದೆ ನಾಗೇಶ್ ಅವರು ವೇದಿಕೆ ಮೇಲೆ ಬರಬೇಕು. ಒಂದು ಸಣ್ಣ ಹೂಗುಚ್ಛವನ್ನು ತಗೋಬೇಕು.
ಆ ಹುಣ್ಣಿಮೆಯ ದಿವಸ ಹೆಣ್ಣು ಮಕ್ಕಳಿಗೆ ವಿಶೇಷವಾಗಿ ಎಲ್ಲ ಏನು ಸ್ತೂಪಗಳಲ್ಲಿ ಕಲ್ಯಾಣಿ ಕಲ್ಯಾಣಿ ಬಾವಿಗಳನ್ನು ಮುಖಾಂತರ ಮುಖಾಂತರ ಜ್ಞಾನವನ್ನು ಪ್ರಚೋದನೆ ಮಾಡ್ತಾಯಿದ್ರು.
ಪುರುಷೋತ್ತಮ್ ಅನಿಲ್ ಅವರು ವೇದಿಕೆ ಮೇಲೆ ಬರಬೇಕು. ಗೋಪಸಂದ್ರ ಮಂಜು ಅವರು ವೇದಿಕೆ ಮೇಲೆ ಬರಬೇಕು. ಗುಡ್ಡೋಟಿ ಮುನಿರಾಜ್ ಅವರು ವೇದಿಕೆ ಮೇಲೆ ಬರಬೇಕು.
ಅದಕ್ಕೆ ಇವಾಗ ಅಶೋಕ ಸಾಮ್ರಾಟ್ ಅಶೋಕ ಈ ದೇಶದಲ್ಲಿ ಆಳ್ವಿಕೆ ಮಾಡುವಾಗ ಶೋಕವಿಲ್ಲದ ಸಾಮ್ರಾಜ್ಯವನ್ನು ನಿರ್ಮಿಸಿದರು.
ನಾಗರಾಜ್ ಮೌರ್ಯ ಅವರು ವೇದಿಕೆ ಮೇಲೆ ಬರಬೇಕು. ಆನಂದ್ ಚಕ್ರವರ್ತಿ ಅವರು ವೇದಿಕೆ ಮೇಲೆ ಬರಬೇಕು.
ಆ ಅಶೋಕನಿಗೆ ದೇವನಾಮ ಪ್ರಿಯ ಕೂಡ ಹೆಸರನ್ನು ಪಡೆದಿದ್ದರು. ಅಂಥ ಕಾರ್ಯಕ್ರಮವನ್ನು ಮುತ್ತಾನಲ್ಲೂರು ಗ್ರಾಮದಲ್ಲಿ ಆಯೋಜಿಸಿ ಆಯೋಜನೆ ಮಾಡಿದ್ದಾರೆ. ಈ ಕಾರ್ಯಕ್ರಮ ಭಾಳ ನೀಟಾಗಿ ಬಂದಿದೆ. ಪ್ರತಿಯೊಂದು ಗ್ರಾಮದಲ್ಲಿ ಬುದ್ಧನನ್ನು ನೆನೆಯುತ್ತಾ ಶಾಂತಿಯನ್ನು ಕಾಪಾಡುತ್ತಾ ಎಲ್ಲರಲ್ಲೂ ಸಹಬಾಳ್ವೆ, ಸಮಾನತೆ, ಸೋದರತ್ವ, ಪ್ರೀತಿ, ಮಮತ್ಕಾರವನ್ನು ಬೆಳೆಸಬೇಕು. ಮಕ್ಕಳಲ್ಲಿ ಇವತ್ತಿನ ಸ ಇವತ್ತಿನ ಕಾಲಘಟ್ಟದಲ್ಲಿ ಬುದ್ಧ ಭಾಳ ಅವಶ್ಯಕತೆ ಇದೆ. ಮಕ್ಕಳು ಜ್ಞಾನದ ಕಡೆ ಬರಬೇಕಾಗಿದೆ. ಅವರು ಜ್ಞಾನ, ಅರಿವು, ಪ್ರಜ್ಞೆ ಇದೆಲ್ಲರೂ ಕೂಡ ಮಕ್ಕಳಲ್ಲಿ ಬಂದಾಗ ಈ ದೇಶ ಅಭಿವೃದ್ಧಿ ಕಡೆ ಸಾಗ್ತದೆ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಬಂದು ಎಲ್ಲರೂ ಭಾಗವಹಿಸೋರಿಗೆ ಧನ್ಯವಾದಗಳು. ಈ ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸಿದ ಪುಣ್ಯವಂತನೇ ಅಂತೇಳಿ ಭಾವಿಸಿ ನನ್ನ ಮಾತು ಮುಗಿಸಿ. ಜೈ.
ಬುದ್ಧ ಬೆಳದಿಂಗಳು ಎಂಬುದು ಬುದ್ಧನು ಹುಟ್ಟಿದ್ದು ಹುಣ್ಣಿಮೆ, ಜ್ಞಾನೋದಯ ಪಡೆದಿದ್ದು ಹುಣ್ಣಿಮೆ, ಮತ್ತು ಅವರು ಮರಣ ಹೊಂದಿದ್ದು ಹುಣ್ಣಿಮೆ ದಿನ. ಇಂಥ ಪವಿತ್ರವಾದ ದಿನ ಇವರು ಇಡೀ ಪ್ರಪಂಚದಲ್ಲೇ ಯಾರೂ ಇಂತಹ ದಿನದಂದು ಇವರ ಒಂದು ಆಗಿರ್ತಾ ಆಗಿರ ಆಗಿರಲ್ಲ. ಅಂಥ ಪುಣ್ಯ ದಿನದಲ್ಲಿ ಇವರು ಹುಟ್ಟಿ ಇಂಥ ಜ್ಞಾನವನ್ನು ಪಡೆದು ಇಡೀ ದೇಶಕ್ಕೆ, ಮಾನವ ಕುಲಕ್ಕೆ ಕರುಣೆ, ಪ್ರೀತಿ, ಮಮತೆ ಎಲ್ಲವಕ್ಕೂ ಎಲ್ಲಕ್ಕೂ ಪರಿಹಾರ ಕಂಡುಕೊಂಡು ಎಲ್ಲರಿಗೂ ಒಳ್ಳೆ ಮಾರ್ಗದಲ್ಲಿ ಹೋಗಲಿ ಅಂತೇಳಿ ಮಾನವ ಕುಲಕ್ಕೆ ಸಂದೇಶ ನೀಡುತ್ತಾ ಮಾನವನ ಮೌಲ್ಯಗಳ ನಿರ್ವಹಣವನ್ನು ಸಾಧಿಸುವಲ್ಲಿ ಬುದ್ಧರು ತನ್ನ ಧ್ಯಾನ ಧ್ಯಾನದ ಮುಖಾಂತರ ಮತ್ತು ಅವರದೇ ಆದ ಪಂಚಶೀಲಗಳ ಮುಖಾಂತರ ಈ ಒಂದು ಸಂದೇಶವನ್ನು ನೀಡುತ್ತಾ ಬುದ್ಧರ ನೀಡುತ್ತಾ ಬಂದಂಥ ಬುದ್ಧರಿಗೆ ನಾವು ಬುದ್ಧ ಬೆಳದಿಂಗಳು ಎಂಬ ಹುಣ್ಣಿಮೆಯ ಕಾರ್ಯಕ್ರಮವನ್ನು ಮುತ್ತನೂರು ಗ್ರಾಮದಲ್ಲಿ ಇಟ್ಕೊಂಡಿದ್ದೀವಿ. ಇದಕ್ಕೂ ಎಲ್ಲರಿಗೂ ಹಾರೈಸುತ್ತೇನೆ.
ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಇಡೀ ಪ್ರಪಂಚಕ್ಕೆ ಭಗವಾನ್ ಬುದ್ಧರ ಅವಶ್ಯಕತೆ ಇವತ್ತಿದೆ. ಎಲ್ಲರೂ ಯುದ್ಧದ ಹಿಂದೆ ಹೋಗುವಾಗ ನಾವು ಬುದ್ಧರ ಹಿಂದೆ ಹೋಗಬೇಕು. ಯಾಕಂದರೆ ಈ ಪ್ರಪಂಚಕ್ಕೆ ಶಾಂತಿಯ ಅವಶ್ಯಕತೆ ಇದೆ. ಹಾಗಾಗಿ ಭಾರತದ ನೆಲದಲ್ಲಿ ಹುಟ್ಟಿದಂತಹ ಬುದ್ಧ ಇಡೀ ಪ್ರಪಂಚಕ್ಕೆ ಮಾರ್ಗದಾತರಾಗಿದ್ದಾರೆ. ಶಾಂತಿ, ಸಹೋದರತೆ, ಭಾತೃತ್ವ ಮತ್ತು ನೆಮ್ಮದಿಯ ಜೀವನಕ್ಕೆ ಬುದ್ಧರ ಮಾರ್ಗಗಳು ತುಂಬ ಅನಿವಾರ್ಯವಾಗಿ ಬೇಕಾಗಿದೆ. ಹಾಗಾಗಿ ಇವತ್ತು ಜೈ ಭೀಮ್ ಗೆಳೆಯರ ಅಸೋಸಿಯೇಷನ್ನಿಂದ ಮತ್ತು ಆನೇಕಲ್ ತಾಲೂಕಿನ ಭಗವಾನ್ ಬುದ್ಧರ ಮತ್ತು ಬಾಬಾ ಸಾಹೇಬರ ಅನುಯಾಯಿಗಳಿಂದ ಇವತ್ತು ಒಂದು ದೀಪ ಪಥಸಂಚಲನವನ್ನು ಮಾಡಿ ಆ ಬುದ್ಧರ ಹಾದಿಯಲ್ಲಿ ನಡೆಯಲಿಕ್ಕೆ ತ್ರಿಸರಣ ಮತ್ತು ಪಂಚಶೀಲವನ್ನು ಸ್ವೀಕರಿಸಿ ಆ ಬುದ್ಧನ ತತ್ವಗಳನ್ನು ಜೀವನದಲ್ಲಿ ಅಳವಡಿಸ್ಕೊಳ್ಳಿಕ್ಕೆ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಲಾಗಿತ್ತು. ಈ ಈ ಕಾರ್ಯಕ್ರಮದಲ್ಲಿ ನೂರಾರು ಜನ ಗ್ರಾಮಸ್ಥರು ಮತ್ತು ತಾಲೂಕಿನ ಎಲ್ಲ ಕಡೆಯಿಂದ ಜನ ಬಂದಿದ್ದಾರೆ. ಆ ಭಗವಾನ್ ಬುದ್ಧರ ಬಗ್ಗೆ ಅರಿವು ಮೂಡ ಅರಿವು ಕೊಡಲಾಗಿದೆ ಇವತ್ತು. ಮತ್ತು ಅವರ ಜೀವನದಲ್ಲಿ ಭಗವಾನ್ ಬುದ್ಧರ ತತ್ವಗಳನ್ನ ಅಳವಡಿಸ್ಕೊಂಡು ನೆಮ್ಮದಿಯಿಂದ ಜೀವನ ಮಾಡಲಿಕ್ಕೆ ನಾನು ಅವರಿಗೆ ಮತ್ತು ನಮ್ಮೆಲ್ರಿಗೂ ನಾವು ಅದನ್ನು ಅಳವಡಿಸ್ಕೊಳ್ಳೋಣ ಅಂತ ಹೇಳ್ತಾ, ಈಗ ಈ ಕಾರ್ಯಕ್ರಮದ ಜೊತೆ ಏನು ಊರು ಕೇರಿ ಅಂತ ಡಾಕ್ಟರ್ ಸಿದ್ಧಲಿಂಗಯ್ಯ ಅವರ ಒಂದು ನಾಟಕ ಇದೆ, ಅದನ್ನು ಸಹ ಇವತ್ತು ಇಲ್ಲಿ ಪ್ರದರ್ಶನ ಮಾಡ್ತಿದ್ದೇವೆ. ಹಾಗಾಗಿ ಒಂದು ಜಾಗೃತಿಯ ಕಾರ್ಯಕ್ರಮವನ್ನು ಇವತ್ತು ಮುತ್ತಾನಲ್ಲೂರು ಗ್ರಾಮದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಇದು ಪ್ರತಿ ತಿಂಗಳು ಆನ ಆನೇಕಲ್ನ ಬೇರೆ ಬೇರೆ ಗ್ರಾಮಗಳಲ್ಲಿ ಮುಂದೆ ನಡೀ ನಡೆಯುತ್ತೆ. ಹಾಗಾಗಿ ಬುದ್ಧನ ಅನುಯಾಯಿಗಳು ಮತ್ತು ಬಾಬಾ ಸಾಹೇಬ್ ಅನುಯಾಯಿಗಳು ಈ ದಾರಿನಲ್ಲಿ ನಡೀಲಿಕ್ಕೆ ಪ್ರಯತ್ನ ಮಾಡಬೇಕಂತ ನಾನು ಕೋರ್ಕೊಳ್ತೇನೆ.
ದಿನ ಮುತ್ತಾನಲ್ಲೂರು ಗ್ರಾಮದಲ್ಲಿ ಬುದ್ಧ ಬೆಳದಿಂಗಳು ಅಂತ ಒಂದು ಅದ್ಧೂರಿ ಕಾರ್ಯಕ್ರಮವನ್ನು ಈ ಮುಸ್ಸಂಜೆಯಲ್ಲಿ ಮಾಡಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಕ್ಯಾಂಡಲ್ ಇಟ್ಕೊಂಡು ಮೆರವಣಿಗೆ ಇಡೀ ನೆರಳೂರು ಸಾರಿ ಮುತ್ತಾನಲ್ಲೂರು ಗ್ರಾಮದ ಎಲ್ಲ ಬೀದಿ ಬೀದಿಗಳಲ್ಲಿ ಮೆರವಣಿಗೆ ಹೊರಟಿದ್ವಿ. ಮತ್ತು ಅದರ ಒಟ್ಟಿಗೆ ತುಂಬ ಊರಿನ ಎಲ್ಲ ಜನ ಭಾಗವಹಿಸಿದ್ರು. ಹಾಗೆ ನಮ್ಮ ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರು, ಆನೇಕಲ್ ತಾಲೂಕಿನವರು ಮತ್ತು ಹೊಸಕೋಟೆಯಿಂದ ಬೇರೆ ಬೇರೆ ತಾಲೂಕುಗಳಿಂದ ಜನ ಒಂದು ಈ ಕಾರ್ಯಕ್ರಮಕ್ಕೆ ಸಮ ತಮ್ಮ ಕ ಭಾಗವಹಿಸಿದ್ದಾರೆ. ಹಾಗೆ ಈ ಕಾರ್ಯಕ್ರಮದ ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ, ನಾವೆಲ್ಲರೂ ಸಹ ಶಾಂತಿ ಮಾರ್ಗವನ್ನು ಅನುಸರಿಸಬೇಕು. ಬುದ್ಧ ನಮ್ಮ ದೇಶದಲ್ಲಿ ಹುಟ್ಟಿ ಇಡೀ ಪ್ರಪಂಚದಾದ್ಯಂತ ಶಾಂತಿಯನ್ನು ಸಂದೇಶ ಶಾಂತಿಯ ಸಂದೇಶವನ್ನು ಕೊಟ್ಟಿದ್ದಾರೆ. ನಮ್ಮ ದೇಶದಲ್ಲಿ ಇದು ಒಂದು ಬುದ್ಧನ ಅನು ಅನುಸರಣೆಯನ್ನು ಮಾಡಬೇಕು, ಶಾಂತಿಯ ಸಂದೇಶವನ್ನು ನಾವೆಲ್ಲರೂ ಅನುಸರಿಸಬೇಕು. ಈ ಒಂದು ಕಾರ್ಯಕ್ರಮನ ಮುತ್ತನೂರು ಮುತ್ತನಲ್ಲೂರಲ್ಲಿ ಈ ದಿನ ಹಮ್ಮಿಕೊಂಡಿದ್ದಾರೆ. ಜೊತೆಗೆ ಭೂಮ್ತಾಯಿ ಬಳಗದಿಂದ ಬಹಳ ಅದ್ಭುತವಾದ ಹಾಡುಗಳನ್ನು ಹಾಡಿದ್ದಾರೆ. ಹಾಗೆ ಡಾಕ್ಟರ್ ಸಿದ್ಧಲಿಂಗಯ್ಯನವರ ಊರುಕೇರಿ ನಾಟಕ ಒಂದು ನಾಟಕವನ್ನು ಸಹ ಹಮ್ಮಿಕೊಂಡಿದ್ದಾರೆ. ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದಂತಹ ಮುತ್ತಾನಲ್ಲೂರು ಗ್ರಾಮದ ಎಲ್ಲ ಯುವಕ ಯುವತಿಯರಿಗೆ ನಾನು ಪ್ರೀತಿಪೂರ್ವಕ ಅಭಿನಂದನೆಗಳನ್ನು ಹೇಳ್ತೀನಿ.
ಅದಕ್ಕೋಸ್ಕರ ಹಮ್ಮಿಕೊಂಡು ಇವತ್ತು ವಿಜೃಂಭಣೆಯಿಂದ ಬೀದಿ ಬೀದಿ ಎಲ್ಲ ಸ್ವಗ್ರಾಮದಲ್ಲಿ ಪ್ರತಿಯೊಂದು ಬೀದಿಯಲ್ಲಿ ಸುತ್ತಾಡಿ ಅವರ ಪ್ರತಿಮೆಯನ್ನು, ಅವರ ಪ್ರತಿಷ್ಠೆಯನ್ನು ಹಮ್ಮಿಕೊಂಡಿದ್ದಾರೆ. ಅದಕ್ಕೆ ನಾವೆಲ್ಲರೂ ಕೃತಜ್ಞತೆ ಅವರು, ಯಾಕಂದರೆ ಅವರು ನಡೆಸಿಕೊಟ್ಟ ದಾರಿಯಲ್ಲಿ ನಾವು ಪ್ರತಿಯೊಬ್ಬರೂ ನಡಿಬೇಕು ಎಂದರೆ ಶಾಂತಿ ಮಾರ್ಗದಲ್ಲಿ ಅವರು ತೋರಿಸಿದ್ದಾರೆ. ಅವರು ಪ್ರತಿ ಎಂಥ ರಾಜಮನೆತನದಲ್ಲಿ ಬೆಳೆದು ಮಾಡಿ ಅವರು ಬೇಡ, ಇದೆಲ್ಲ ಬೇಡ, ನಾವು ಶಾಂತಿಯ ಮಾರ್ಗದಲ್ಲಿ ಹೋಗೋಣ ಅಂತ ಎಲ್ಲ ತ್ಯಜಿಸಿ ಗಯಾದಲ್ಲಿ ಹೋಗಿ ಅವರು ಒಂದು ಏನು ಅವರ ಜ್ಞಾನೋದಯ ಮಾಡಿ ಎಲ್ಲರನ್ನೂ ಸಾರಿದ್ದಾರೆ.
ಈಗಷ್ಟೇ ಬಂದಂಥ ಶರತ್ ಅವರಿಗೆ ಬಿರಿಯಾನಿ ತಿನ್ಕೊಂಡ್ಬಂದಂಥ ಶರತ್ ಅವರಿಗೆ ಸ್ವಾಗತ.
ಎಲ್ಲರೂ ಶಾಂತಿಯಿಂದ ಎಲ್ಲ ಹಮ್ಮಿಕೊಳ್ಳೋಣ, ಎಲ್ಲರೂ ಸೌಮಾರ್ಗದಿಂದ ಶಾಂತಿಯುತದಿಂದ ಎಂಥ ಯುದ್ಧದಲ್ಲೇ ಸಹ ಆಗಲಿ ನಾವು ಯಾವ ಥರ ಅವರನ್ನು ತಾಳ್ಮೆಯಿಂದ ಒದಗಿಸಬೇಕು ಅಂತ ಹೇಳಿ ಅವರ ನುಡಿಗಳನ್ನು ಹೇಳಿದ್ದಾರೆ. ಅವರನ್ನು ಅನುಸರಿಸೋಣ. ಹಾಗೆ ಡಾಕ್ಟರ್ ಅಂಬೇಡ್ಕರ್ ಅವರು ಸಹ ಅವರನ್ನು ಇಂಬ ಅಂದರೆ ಏನು ಅವರ ತತ್ವವನ್ನು ಪಾಲಿಸಿದ್ದಾರೆ. ಅದಕ್ಕೋಸ್ಕರವಾಗಲೇ ನಾವು ನಮಿಸೋಣ. ಹಾಗೆ ಇಂದು ನಮ್ಮ ಗ್ರಾಮದಲ್ಲಿ ವೇದಿಕೆಯಲ್ಲಿ ಪ್ರಜ್ಞೆ ಕರುಣಾ ಮೈತ್ರಿಯವರು ಹಮ್ಮಿಕೊಂಡಿದ್ದಾರೆ, ಅವ್ರಿಗೂ ಸಹ ಇದು. ಹಾಗೆ ವೇದಿಕೆಯಲ್ಲಿ ಆಡಿದಂಥ ಎಲ್ಲ ತುಂಬ ಚೆನ್ನಾಗಿ ಹಾಡು ಹೇಳ್ತಾ ಇದ್ದರು, ಅವ್ರಿಗೂ ಧನ್ಯವಾದಗಳು. ಹಾಗೆ ಹಾಗೆ ಡಾಕ್ಟರ್ ಸಿದ್ಧಲಿಂಗ ಅವ್ರದ್ದು ನಾಟಕ ಇದೆ, ಅದನ್ನು ಹಮ್ಮಿಕೊಂಡಿದ್ದಾರೆ. ಎಲ್ಲರಿಗೂ ಧನ್ಯವಾದಗಳು. ಜೈ ಭೀಮ್.
ಮುತ್ತನಲ್ಲೂರು ಯೂತ್ಸ್ ಅಂಬೇಡ್ಕರ್ ಯೂತ್ಸ್ ಅಸೋಸಿಯೇಷನಿಂದ ಇವತ್ತು ಊರು ಕೇರಿ ನಾಟಕವನ್ನು ಈ ಮುತ್ತನಲ್ಲೂರು ಗ್ರಾಮದಲ್ಲಿ ಆಯೋಜನೆ ಮಾಡಿದ್ದಾರೆ. ಇವತ್ತು ಬುದ್ಧ ಏನು ಬುದ್ಧನ ಹುಣ್ಣಿಮೆ ಇದೆ, ಬುದ್ಧ ಹುಣ್ಣಿಮೆ ಹುಣ್ಣಿಮೆ ಪ್ರಯುಕ್ತ ಇವತ್ತು ಒಂದು ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಈ ಕಾರ್ಯಕ್ರಮದಲ್ಲಿ ಸಿದ್ಧಲಿಂಗಯ್ಯನವರ ನಾಟಕವನ್ನು ಜನರಿಗೆ ತೋರಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಹಿಂದೆ ನಮ್ಮನ್ನು ಊರು ಕೇರಿಗಳಾಗೆ ಡಿವೈಡ್ ಮಾಡಿ ನಮ್ಮನ್ನು ಊರಿಂದ ಹೊರಗಡೆ ಕೇರಿಗಳಲ್ಲಿ ಇಟ್ಟಿದ್ದರು. ಆ ಕೇರಿಯಲ್ಲಿಟ್ಟ ಜನ ಇವತ್ತು ಊರೊಳಗಡೆ ಇದ್ದೀವಿ. ಅದಕ್ಕೆ ಕಾರಣ ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ಬುದ್ಧ. ಸೊ ಇವತ್ತು ಆ ಕೇರಿಲಿದ್ದ ಜನ ನಮಗೆ ಊರಿನಲ್ಲಿದ್ದ ದೇವರು ಬೇಡ ಅಂತೇಳಿ, ದಿಂಡ್ರು ಬೇಡ ಅಂತೇಳಿ ನಮ್ಮನ್ನು ಯಾರು ಪ್ರೀತಿಯಿಂದ ಕರುಣೆಯಿಂದ ನೋಡಿದ್ನೋ ಬುದ್ಧನ ಕಡೆ ಇವತ್ತು ಹೊರಟಿದ್ದಾರೆ. ಈ ದೇಶದ ಮೂಲ ಧರ್ಮ ಬೌದ್ಧ ಧರ್ಮ. ಈ ಕೇರಿ ಜನ ಅದನ್ನು ಕಂಡುಕೊಂಡಿದ್ದಾರೆ. ನಮಗೆ ಶಾಂತಿ, ಕರುಣೆ, ಮೈತ್ರಿಯನ್ನು ಬೋಧಿಸಿದಂಥ, ಸಮಾನತೆಯನ್ನು ಬೋಧಿಸಿದಂಥ ಬುದ್ಧನೆಡೆಗೆ ನಾವು ಹೋಗ್ತಾ ಇದ್ದೀವಿ ಅಂತೇಳಿ ಇವತ್ತು ಈ ಭಾರತದ ಎಲ್ಲ ಹಳ್ಳಿಗಳಲ್ಲಿ ಬುದ್ಧನ ವಿಚಾರವನ್ನು ತಗೊಂಡು ಯಾರು ಶೋಷಿತರಿದ್ರು, ಅಸ್ಪೃಶ್ಯರು ಅಂತ ಕರೀತಾ ಇದ್ರು, ಆ ಜನಾಂಗ ಇವತ್ತು ಬುದ್ಧನೆಡೆಗೆ ಹೋಗ್ತಾ ಇದೆ. ಮತ್ತೆ ಈ ದೇಶದಲ್ಲಿ ಬುದ್ಧನ ಪ್ರಬುದ್ಧ ಭಾರತವನ್ನು ಕಟ್ಟತಕ್ಕಂಥ ಆಶಯಗಳು ಕಾಣ್ತಾ ಇದ್ದಾವೆ, ನಮ್ಮ ಕಣ್ಣು ಮುಂದೆ ಕಾಣ್ತಾ ಇದ್ದಾವೆ. ಮತ್ತೊಮ್ಮೆ ಬಾಬಾ ಸಾಹೇಬರ ಆಶಯವನ್ನು ನಮ್ಮ ಯುವಕರು, ಈ ದೇಶದ ಯುವಕರು, ಈ ನಾಡಿನ ಯುವಕರು ಮುನ್ನಡೆಸ್ತಾರೆ ಅನ್ನೋ ಜವಾಬ್ದಾರಿಯನ್ನು ಬಾಬಾ ಸಾಹೇಬರು ನಮ್ಮ ಮೇಲೆ ಇಟ್ಟಿದ್ದರು. ಆದರೆ ಆ ಇದು ಕನಸು ಇವತ್ತು ನನಸಾಗ್ತಾ ಇದೆ. ನಾವು ಕೂಡ ಪ್ರಬುದ್ಧ ಭಾರತದ ಕಡೆಗೆ ಹೋಗ್ತಾ ಇದ್ದೀವಿ ನಮ್ಮ ನಿಟ್ಟಿನಲ್ಲಿ ಇವತ್ತು ಕಾರ್ಯಕ್ರಮಗಳು ಆಯೋಜನೆಗೊಳ್ತಾ ಇದ್ದಾವೆ. ಈ ನಿಟ್ಟಿನಲ್ಲಿ ಈ ಕಾರ್ಯಕ್ರಮ ಯಶಸ್ವಿಯಾಗಲಿ. ಊರುಕೇರಿ ನಾಟಕ, ಸಿದ್ಧಲಿಂಗಯ್ಯನವರ ನಾಟಕ ಅವನ್ನೆಲ್ಲವನ್ನು ಜನ ನೋಡಲಿ. ನೋಡಿದ ನಂತರ ಪರಿವರ್ತನೆ ಆಗಲಿ. ನಾವೆಲ್ಲ ಮೇಲ್ಜಾತಿಯವರು ಕೂಡ ಈ ಈ ನಾಟಕಗಳನ್ನು, ಈ ಬುದ್ಧನ ವಿಚಾರಗಳನ್ನು ತಿಳ್ಕೋಬೇಕು. ಇವತ್ತು ನಾವ್ಯಾರು ಕೂಡ ದ್ವೇಷಗಳಲ್ಲ, ಯಾರ ಜನಾಂಗದ ದ್ವೇಷಗಳಲ್ಲ, ಎಲ್ಲರನ್ನೂ ಪ್ರೀತಿಯಿಂದ ಕರುಣೆಯನ್ನು ಕಾಣ್ತಕ್ಕಂಥ ಜನಾಂಗ ನಮ್ಮದು. ಎಲ್ಲರನ್ನೂ ಬುದ್ಧನೆಡೆಗೆ ಕರ್ಕೊಂಡು ಹೋಗ್ಬೇಕು ನಿಟ್ಟಿನಲ್ಲಿ ಇವತ್ತು ನಮ್ಮ ಯುವಕರು ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ನಮ್ಮ ಎಲ್ರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಒಂದು ಮುತ್ತಾನ ಗ್ರಾಮದಲ್ಲಿ ಅಂಬೇಡ್ಕರ್ ಯುವಕರ ಸಂಘದ ವತಿಯಿಂದ ಇವತ್ತು ಆ, ನಾವು ಏನೋ ಬುದ್ಧ ಬೆಳದಿಂಗಳ ಒಂದು ಕಾರ್ಯಕ್ರಮದಲ್ಲಿ ಈ ಒಂದು ಬುದ್ಧನ ಮೆರವಣಿಗೆ ಮತ್ತು ಮೇಣದ ಬತ್ತಿ ಹಿಡ್ಕೊಂಡು ಎಲ್ಲ ಊರಿನ ಜಾಥವನ್ನು ಮಾಡಿದ್ದೀವಿ. ಒಂದು ಒಳ್ಳೆಯ ಒಂದು ಸಂದೇಶವನ್ನು ಜನಗಳಿಗೆ ಕೊಟ್ಟಿದ್ದೀವಿ. ಏನು ಬುದ್ಧನ ಒಂದು ತತ್ವ ಸಿದ್ಧಾಂತ ಮತ್ತು ಏನಿದೆ ನಾವು ಪಾಲನೆ ಮಾಡಬೇಕು. ಮತ್ತು ಬಂತೇಜಿಗಳು ಕೂಡ ಸುಮಾರು ನಮಗೆ ಒಂದು ಆ, ಬುದ್ಧನ ಬಗ್ಗೆ, ಬುದ್ಧನ ಅನುಯಾಯಿಗಳ ಬಗ್ಗೆ ನಾವು ಪಾಲನೆ ಮಾಡಬೇಕು. ಮತ್ತು ತುಂಬ ನಮಗೆ ತತ್ವ ಸಿದ್ಧಾಂತಗಳನ್ನು ಹೇಳ್ಕೊಟ್ಟಿದ್ದಾರೆ ಈ ವೇದಿಕೆಯಲ್ಲಿ. ನಾವು ನಾವೆಲ್ಲರೂ ಕೂಡ ಅದನ್ನು ಪಾಲನೆ ಮಾಡಬೇಕೆಂದೇಳಿ ಜನಗಳಿಗೆ ಒಂದು ಸಂದೇಶವನ್ನು ಕೊಡಬೇಕೆಂದೇಳಿ ನಾನು ಈ ಮೂಲಕ ಮನವಿ ಮಾಡ್ಕೊಳ್ತೇನೆ.
ಈ ದಿನ ನಮಗೆ ತುಂಬ ವಿಶೇಷವಾದ ದಿನ. ಭಗವಾನ್ ಬುದ್ಧರ ಏನು ಇವತ್ತಿನ ದಿನ ಅವರಿಗೆ ಜ್ಞಾನೋದಯವಾಗಿದ್ದಂಥ ದಿನ, ಪೌರ್ಣಮಿ ದಿನ. ಆ ಒಂದು ದಿನದಿಂದ ದಿನದಂದು ಇವತ್ತು ಮುತ್ತಾನಲ್ಲೂರು ಗ್ರಾಮದಲ್ಲಿ ಬುದ್ಧ ಬೆಳದಿಂಗಳು ಅಂತ ಒಂದು ಕಾರ್ಯಕ್ರಮನ ಇಟ್ಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ತಾಲೂಕಿನಾದ್ಯಂತ ಸಾಕಷ್ಟು ಹಿರಿಯರು, ಹೋರಾಟಗಾರರು, ಸಮಾಜ ಸೇವಕರು ಈ ಪ್ರತಿಯೊಬ್ಬರು ಬಂದು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದಾರೆ. ಈ ಕಾರ್ಯಕ್ರಮದ ಇನ್ನೊಂದು ವಿಶೇಷ ಏನಂತ ಹೇಳಿದ್ರೆ, ಡಾಕ್ಟರ್ ಸಿಂಗ್ ಸಿದ್ಧಲಿಂಗಯ್ಯವರ ರಚಿತವಾದಂಥ ಊರಿಕೇರಿ ನಾಟಕ ಈ ಒಂದು ಇದೇ ಸಂದರ್ಭದಲ್ಲಿ ಈ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಬ ಮಾನ್ಯ ಅನಿರುದ್ಧ ಬಂತೇಜಿಯವರು ಬಂದು ಆಶೀರ್ವಚನವನ್ನು ನೀಡಿದ್ದಾರೆ, ಪಂಚಶೀಲಗಳನ್ನು ನೀಡಿದ್ದಾರೆ. ಈ ಊರಿನ ಮತ್ತು ತಾಲೂಕಿನಾದ್ಯಂತ ಇರುವಂಥ ಸಮಸ್ತ ಜನಗಳಿಗೆ ಒಳ್ಳೆಯದಾಗಲಿ ಅಂತ ಅವರು ಪ್ರೀತಿ, ಕರುಣೆ, ಮೈತ್ರಿ, ಸಮಾನತೆಗಾಗಿ ಅವರು ಒಂದು ಬೋಧನೆಗಳನ್ನ ಕೊಟ್ಟಿದ್ದಾರೆ. ಅದೆಲ್ಲ ನಾವು ಸಾಕಷ್ಟು ಅನುಕೂಲತೆಗಳನ್ನು ನಾವು ಪಡ್ಕೊಂಡಿದ್ದೀವಿ. ಹಾಗಾಗಿ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿದಂಥ ಪ್ರತಿಯೊಬ್ಬರಿಗೂ ಈ ಮೂಲಕ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೀನಿ.
ಬುದ್ಧ ಬೆಳದಿಂಗಳು ಕಾರ್ಯಕ್ರಮವನ್ನು ಅಂಬೇಡ್ಕರ್ ಯೂತ್ ಅಸೋಸಿಯೇಷನ್ನಿಂದ ಹಮ್ಮಿಕೊಂಡಿದ್ದೇವೆ. ಈ ಬುದ್ಧ ಈ ದೇಶದ ಮೂಲ ಧರ್ಮ, ಬೌದ್ಧ ಧರ್ಮ. ಈ ಮಣ್ಣಿನ ಧರ್ಮ ಅದು ಬೌದ್ಧ ಧರ್ಮನೇ. ಇದು ಶಾಂತಿ, ಸೌಹಾರ್ದತೆ, ಕರುಣೆ, ಪ್ರೀತಿ, ಮೈತ್ರಿ, ಸಮಾನತೆಯನ್ನು ಸಾರ್ತಕ್ಕಂಥ ಈ ಧರ್ಮವನ್ನು ಎಲ್ಲರೂ ಪಾಲಿಸಬೇಕು, ಎಲ್ಲರೂ ನಡಿಬೇಕು. ನಮಗೆ ಯುದ್ಧ ಬೇಡ, ಬುದ್ಧ ಬೇಕು ಅನ್ನೋ ನಿಟ್ಟಿನಲ್ಲಿ ಈ ಕಾರ್ಯಕ್ರಮವನ್ನು ಕೊಟ್ಟಿದ್ದೇವೆ. ಈ ಕಾರ್ಯಕ್ರಮ ಮುಖೇನ ಇವತ್ತು ತಾಲೂಕಿನ ಗಣ್ಯರು ಹಾಗೂ ಸಮಾಜ ಸೇವಕರು, ವಿದ್ಯಾರ್ಥಿಗಳು ಎಲ್ಲರೂ ಕೂಡ ಪಾಲಿಸಿ ಅದನ್ನು ಸೌಹಾರ್ದಯುತ ರೀತಿಯಲ್ಲಿ ಈ ದೇಶವನ್ನು ಕಟ್ಟೋ ನಿಟ್ಟಿನಲ್ಲಿ ನಾವು ಸಾಗಬೇಕು ಅನ್ನೋ ಒಂದು ಸಂದೇಶವನ್ನು ಕೊಡೋ ಕಾರ್ಯಕ್ರಮವನ್ನು ಕೊಟ್ಟಿದ್ದೇವೆ. ಎಲ್ಲರೂ ಕೊಟ್ಟಿರೋದಕ್ಕೆ ಈ ಒಂದು ಅಸೋಸಿಯೇಷನ್ ವತಿಗೆ ನಾವು ಈ ನನ್ನ ಮನಸ್ಪೂರ್ವಕವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಜೈ ಭೀಮ್. ಎಲ್ಲರಿಗೂ ಬುದ್ಧ ಬೆಳದಿಂಗಳು ಕಾರ್ಯಕ್ರಮದ ಬುದ್ಧ ಜಯಂತಿಯ ಶುಭಾಶಯಗಳು. ಏನು ಈ ನಮ್ಮ ಮುತ್ತಾನ ಗ್ರಾಮದಲ್ಲಿ ಇವತ್ತು ಬುದ್ಧ ಬುದ್ಧ ಪೂರ್ಣಿಮೆ ಜಯಂತಿನ ಆಚರಣೆ ಮಾಡಬೇಕಂತೇಳಿ ಎಲ್ಲ ಸ್ನೇಹಿತರುಗಳು, ಎಲ್ಲ ಅಭಿಮಾನಿಗಳು ಮಾತಾಡಿ ಇವತ್ತು ಕಾರ್ಯಕ್ರಮ ಮಾಡೋಣ ಅಂತ ತೀರ್ಮಾನ ಮಾಡಿ ಅದರಂತೆ ಕಾರ್ಯಕ್ರಮ ಮಾಡಿದ್ದೀವಿ. ಎಲ್ರಿಗೂ ಶುಭಾಶಯಗಳು, ಎಲ್ಲ ಒಳ್ಳೆಯದಾಗಲಿ.